ನನ್ನ ಹೆಸರು ಮನೋಜ್. ಸಂಜೆ ಆರು ಗಂಟೆಗೆ ನಾನು ಬಸ್ಸಿನಿಂದ ಇಳಿದು ರಿಕ್ಷಾದಲ್ಲಿ ನನ್ನ ಗ್ರಾಮಕ್ಕೆ ಹೋಗುತ್ತಿದ್ದೆ. ನಾನು ಹಳ್ಳಿಯ ಬಗ್ಗೆ ಚೆನ್ನಾಗಿ ತಿಳಿದಿದ್ದೆ. ಆದ್ದರಿಂದ ನನ್ನ ಚಿಕ್ಕಮ್ಮನ ವಿಳಾಸವನ್ನು ಹುಡುಕಲು ನನಗೆ ಯಾವುದೇ ತೊಂದರೆಯಾಗಲಿಲ್ಲ. ನನ್ನ ಚಿಕ್ಕಪ್ಪ ಇತ್ತೀಚೆಗೆ ಬೆಂಗಳೂರಿಗೆ ವರ್ಗಾವಣೆಯಾಗಿ ಬಂದಿದ್ದರು. ನನ್ನ ಚಿಕ್ಕಮ್ಮ ನನ್ನ ತಂದೆಯ ಸಹೋದರಿ. ಆದ್ದರಿಂದ ನಾನು ಬಾಲ್ಯದಲ್ಲಿ ಅವರನ್ನು ಆಗಾಗ್ಗೆ ಭೇಟಿಯಾಗುತ್ತಿದ್ದೆ. ಕಳೆದ ನಾಲ್ಕು ವರ್ಷಗಳಿಂದ ನಾನು ಇಂಜಿನಿಯರಿಂಗ್ ಓದುವುದರಲ್ಲಿ ಬ್ಯುಸಿಯಾಗಿದ್ದೆ. ಹಾಗಾಗಿ ನಾನು ಯಾವುದೇ ಸಂಬಂಧಿಕರನ್ನು ಭೇಟಿಯಾಗಲು ಸಾಧ್ಯವಾಗಲಿಲ್ಲ. ಇತ್ತೀಚೆಗೆ ಪರೀಕ್ಷೆಗಳು ಮುಗಿದಿದ್ದವು. ಆದ್ದರಿಂದ ಫಲಿತಾಂಶ ಬರುವವರೆಗೆ ಕೆಲವು ದಿನಗಳನ್ನು ಕಳೆಯಲು ನನ್ನ ತಾಯಿ ನನ್ನನ್ನು ಚಿಕ್ಕಮ್ಮನ ಮನೆಗೆ ಕಳುಹಿಸಿದಳು. ಚಿಕ್ಕಮ್ಮ ಮತ್ತು ಚಿಕ್ಕಪ್ಪನಿಗೆ ಇಬ್ಬರು ಮಕ್ಕಳಿದ್ದಾರೆ. ಹಿರಿಯ ಮಗ ಪ್ರವೀಣ್ ಇತ್ತೀಚೆಗೆ ಮುಂಬೈಗೆ ಹೋಗಿ ಅಲ್ಲಿನ ದೊಡ್ಡ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಎರಡನೆಯ ಮಗಳು ಸಂಗೀತ ಇಂಜಿನಿಯರಿಂಗ್ ಮೊದಲ ವರ್ಷದಲ್ಲಿ ಓದುತ್ತಿದ್ದಾಳೆ. ಅವಳು ಯಾವಾಗಲೂ ಉತ್ಸಾಹಭರಿತವಾಗಿರುತ್ತಾಳೆ. ಮಳೆಯಾಗುವ ಸಾಧ್ಯತೆ ಇತ್ತು. ಹಾಗಾಗಿ ನಾನು ಬೇಗನೆ ರಿಕ್ಷಾದಿಂದ ಇಳಿದು ಮನೆ ಕಡೆಗೆ ಹೋದೆ. ದೂರದಿಂದ ನೋಡಿದರೆ ಮನೆ ಚಿಕ್ಕದಾಗಿ ಕಾಣಿಸುತ್ತಿತ್ತು. ಮನೆಯ ಸುತ್ತಲೂ ದೊಡ್ಡ ಕಾಂಪೌಂಡ್ ಇತ್ತು. ನಾನು ಕಾಲಿಂಗ್ ಬೆಲ್ ಒತ್ತಿದಾಗ ಕೆಲಸದವಳು ಬಾಗಿಲು ತೆರೆದಳು. ನಾನು ಯಾರೆಂದು ಹೇಳಿ ಒಳಗೆ ಹೋದೆ. ಚಿಕ್ಕಮ್ಮ ಯಾವುದೋ ಮುಖ್ಯ ಕೆಲಸದ ನಿಮಿತ್ತ ಅನಾರೋಗ್ಯದಿಂದ ಬಳಲುತ್ತಿರುವ ಸಂಬಂಧಿಕರನ್ನು ನೋಡಲು ಹೋಗಬೇಕಾಗಿದ್ದರಿಂದ ಒಂದು ಗಂಟೆ ಮೊದಲೇ ಹೊರಟಿದ್ದಾಳೆ ಎಂದು ಕೆಲಸದವಳು ಹೇಳಿದಳು. ಎಲ್ಲರೂ ಹೊರಟು ಹೋದರ ಎಂದು ನಾನು ಆತಂಕದಿಂದ ಕೇಳಿದೆ. ಸಂಗೀತ ಹೊರಗೆ ಹೋಗಿಲ್ಲ, ಅವಳು ಕಂಪ್ಯೂಟರ್ ತರಗತಿಗೆ ಹೋಗಿದ್ದಾಳೆ ಎಂದು ಕೆಲಸದವಳು ಹೇಳಿದಳು. ನನಗೆ ಒಂಟಿತನ ಕಾಡುತ್ತಿತ್ತು. ನಾನು ಹೊರಗೆ ಸುತ್ತಾಡಲು ಹೋಗೋಣ ಎಂದು ಯೋಚಿಸುತ್ತಿದ್ದೆ. ಅಷ್ಟರಲ್ಲಿ ಮಳೆ ಶುರುವಾಯಿತು. ನಾನು ಬಟ್ಟೆ ಬದಲಾಯಿಸಿದೆ. ಕೆಲಸದವಳು ಕೊಟ್ಟ ಕಾಫಿ ಕುಡಿಯುತ್ತಾ ಹೊರಗಿನ ಮಳೆಯನ್ನು ನೋಡುತ್ತಿದ್ದೆ. ಮಳೆ ಸ್ವಲ್ಪ ಕಡಿಮೆಯಾದಾಗ ಮನೆಯ ಮುಂದೆ ಒಂದು ರಿಕ್ಷಾ ಬಂದು ನಿಂತಿತು. ಸಂಗೀತ ನನ್ನನ್ನು ನೋಡಿ ಖುಷಿಯಿಂದ ಹಾಯ್ ಮನೋ, ನೀನು ಯಾವಾಗ ಬಂದೆ ಎಂದು ಕೇಳಿದಳು. ಸಂಗೀತ ಸಂಪೂರ್ಣವಾಗಿ ನೆನೆದು ಹೋಗಿದ್ದಳು. ನನ್ನ ಭಾವನೆಗಳನ್ನು ತಡೆಯಲು ನನಗೆ ಸಾಧ್ಯವಾಗಲಿಲ್ಲ. ಅವಳನ್ನು ನೋಡುತ್ತಾ ನಿಂತುಬಿಟ್ಟೆ. ಸಂಗೀತ ಈಗ ಇಪ್ಪತ್ತೊಂದು ವರ್ಷದವಳಾಗಿದ್ದಳು. ಅವಳು ತೆಳ್ಳಗೂ ಇರಲಿಲ್ಲ, ದಪ್ಪಗೂ ಇರಲಿಲ್ಲ. ಅವಳು ಬೆಳ್ಳಗಿದ್ದಳು. ಮಳೆಯಿಂದಾಗಿ ಅವಳು ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ನಾನು ಈಗ ಬರುತ್ತೇನೆ ಎಂದು ಹೇಳಿ ಅಡುಗೆ ಮನೆಯ ಮೂಲಕ ಸ್ನಾನಗೃಹಕ್ಕೆ ಹೋದಳು. ಸ್ವಲ್ಪ ಸಮಯದ ನಂತರ ನಾನು ಇನ್ನಷ್ಟು ಕಾಫಿ ಇದೆ ಎಂದು ನೋಡಲು ಅಡುಗೆ ಮನೆಗೆ ಹೋದೆ. ಕಾಫಿ ತೆಗೆದುಕೊಂಡು ಹಿಂದಿರುಗುವಾಗ ಅರಿವಿಲ್ಲದೆ ನನ್ನ ಕಣ್ಣು ಕಿಟಕಿಯಿಂದ ಸಂಗೀತಾಳ ಮೇಲೆ ಬಿತ್ತು. ನನ್ನ ಹೃದಯ ಬಲವಾಗಿ ಬಡಿಯಲು ಪ್ರಾರಂಭಿಸಿತು. ಇದು ತಪ್ಪು ಎಂದು ನನ್ನ ಮನಸ್ಸು ಹೇಳುತ್ತಿತ್ತು. ಆದರೆ ನಾನು ನನ್ನ ಕಣ್ಣುಗಳನ್ನು ತೆಗೆಯಲು ಸಾಧ್ಯವಾಗಲಿಲ್ಲ. ಸಂಗೀತ ಇದ್ದಕ್ಕಿದ್ದಂತೆ ತಿರುಗಿದಳು ಮತ್ತು ನನ್ನ ಕಣ್ಣುಗಳಲ್ಲಿ ನೋಡಿದಳು. ಅವಳ ಮುಖದಲ್ಲಿ ಒಂದು ವಿಚಿತ್ರವಾದ ನಗು ಇತ್ತು. ನಾನು ಅಲ್ಲೇ ಹೆಪ್ಪುಗಟ್ಟಿದೆ. ನಾನು ಭೂಮಿಗೆ ಕುಸಿಯುತ್ತಿರುವಂತೆ ನನಗೆ ಅನಿಸಿತು. ಗಾಬರಿಯಿಂದ ನಾನು ಹೊರಗಡೆ ಬಂದೆ. ನನ್ನ ಹೃದಯ ಇನ್ನೂ ವೇಗವಾಗಿ ಬಡಿಯುತ್ತಿತ್ತು. ಸಂಗೀತಳಿಗೆ ಗೊತ್ತಾಯಿತು ಎಂದು ನನಗೆ ಭಯವಿತ್ತು. ಮನಸ್ಸನ್ನು ಶಾಂತಗೊಳಿಸಲು ಮೇಜಿನ ಮೇಲಿದ್ದ ಇಂಡಿಯಾ ಟುಡೇ ಪತ್ರಿಕೆಯನ್ನು ಓದಲು ಕುಳಿತೆ. ಅರ್ಧ ಗಂಟೆಯ ನಂತರ ಸಂಗೀತ ನನ್ನನ್ನು ಕರೆದಳು. ಬಾ, ಊಟ ಮಾಡೋಣ ಮತ್ತು ಮಾತನಾಡೋಣ ಎಂದು ಹೇಳಿದಳು. ಊಟ ಮಾಡುವಾಗ ಅವಳು ತನ್ನ ಸ್ನೇಹಿತರು, ಕಾಲೇಜು ಮತ್ತು ಚಲನಚಿತ್ರಗಳ ಬಗ್ಗೆ ಬಹಳಷ್ಟು ಮಾತನಾಡಿದಳು. ಊಟ ಮಾಡುವಾಗ ಅವಳು ಉದ್ದೇಶಪೂರ್ವಕವಾಗಿ ತನ್ನ ಬಟ್ಟೆಗಳನ್ನು ಕೆಳಗೆ ಬೀಳಿಸುತ್ತಿದ್ದಾಳೆ ಎಂದು ನನಗೆ ಅನಿಸಿತು. ನಾನು ಗೊತ್ತಿಲ್ಲದೆಯೇ ಅವಳನ್ನು ನೋಡುತ್ತಿದ್ದೆ. ಸುಸ್ತಿನಿಂದ ನಾನು ಕೋಣೆಗೆ ಹೋಗಿ ಡಬಲ್ ಬೆಡ್ ಮೇಲೆ ಮಲಗಿದೆ. ನಿಧಾನವಾಗಿ ನಿದ್ದೆ ಹೋದೆ. ಯಾವುದೋ ಚಿಂತೆಯಿಂದ ನನ್ನ ನಿದ್ರೆ ಕೆಟ್ಟಿತು. ಕಿಟಕಿಗಳಿಗೆ ಗಾಳಿ ಬಡಿಯುತ್ತಿತ್ತು. ಹೊರಗೆ ಕತ್ತಲೆ ಇತ್ತು. ಸಂಗೀತ ನನ್ನ ಪಕ್ಕದಲ್ಲಿ ಮಲಗಿರುವುದನ್ನು ನಾನು ನೋಡಿದೆ. ನಾನು ಕಿಟಕಿಯನ್ನು ಮುಚ್ಚಿ ಮತ್ತೆ ಮಲಗಿದೆ. ನಾನು ಗಡಿಯಾರ ನೋಡಿದೆ. ರಾತ್ರಿ ಎರಡು ಗಂಟೆಯಾಗಿತ್ತು. ನನ್ನ ಪಕ್ಕದಲ್ಲಿ ಸಂಗೀತ ಇದ್ದಳು. ನನ್ನೊಳಗೆ ಒಂದು ವಿಚಿತ್ರವಾದ ಆತಂಕ ಪ್ರಾರಂಭವಾಯಿತು. ನಾನು ಪುಸ್ತಕಗಳಲ್ಲಿ ಓದಿದ್ದೆ, ಆದರೆ ನಾನು ಎಂದಿಗೂ ಯಾವುದೇ ಹುಡುಗಿಯ ಹತ್ತಿರ ಇರಲಿಲ್ಲ. ನನ್ನ ಮೆದುಳು ಜಡವಾಗಿತ್ತು. ಹಾಸಿಗೆಯ ದೀಪದ ಬೆಳಕಿನಲ್ಲಿ ಸಂಗೀತ ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಅವಳ ಕುತ್ತಿಗೆ ಮತ್ತು ಭುಜಗಳು ಒಂದು ಶಿಲ್ಪದಂತೆ ಕಾಣುತ್ತಿದ್ದವು. ಸಂಗೀತ ನನ್ನನ್ನು ಹುಚ್ಚನನ್ನಾಗಿ ಮಾಡುತ್ತಿದ್ದಳು. ನನ್ನ ಭಾವನೆಗಳನ್ನು ತಡೆಯಲು ನನಗೆ ಸಾಧ್ಯವಾಗಲಿಲ್ಲ. ನಿಧಾನವಾಗಿ ಅವಳ ಹತ್ತಿರ ಸರಿದು ಅವಳ ಮೇಲೆ ಕೈ ಹಾಕಿದೆ. ನನ್ನ ಹೃದಯ ವೇಗವಾಗಿ ಬಡಿಯುತ್ತಿತ್ತು. ನಿಧಾನವಾಗಿ ನಾನು ನನ್ನ ಬೆರಳುಗಳಿಂದ ಅವಳನ್ನು ಮುಟ್ಟಿದೆ. ಸಂಗೀತ ಹೊರಳಿಕೊಂಡು ನನ್ನ ಕಡೆಗೆ ತಿರುಗಿದಳು. ನನ್ನ ಕೈಯನ್ನು ತನ್ನ ಮೇಲೆ ಇಟ್ಟು ಒತ್ತಿದಳು. ಸಂಗೀತ ಉಸಿರಾಟ ವೇಗವಾಯಿತು. ಅವಳು ಮಲಗಿಲ್ಲ ಎಂದು ನನಗೆ ಗೊತ್ತಾಯಿತು. ಸಂಗೀತ ಇನ್ನೂ ಜೋರಾಗಿ ಉಸಿರಾಡುತ್ತಿದ್ದಳು ಮತ್ತು ಯಾವುದೇ ವಿರೋಧ ವ್ಯಕ್ತಪಡಿಸಲಿಲ್ಲ. ಇದನ್ನು ನೋಡಿ ನನಗೆ ಆಶ್ಚರ್ಯ ಮತ್ತು ಸಂತೋಷವಾಯಿತು. ಸಂಗೀತ ತನ್ನನ್ನು ಸ್ವಲ್ಪ ಅಲ್ಲಾಡಿಸಿದಳು. ನಿಧಾನವಾಗಿ ನನ್ನ ಕೈಗೆ ಕೈ ಇಟ್ಟಳು. ಅವಳು ನನ್ನನ್ನು ಸಂಪೂರ್ಣವಾಗಿ ಬೆಂಬಲಿಸುತ್ತಿದ್ದಾಳೆ ಎಂದು ನನಗೆ ತಕ್ಷಣವೇ ಅರ್ಥವಾಯಿತು. ನನ್ನ ಕೆಲಸವನ್ನು ಮುಂದುವರಿಸಲು ನಾನು ನಿರ್ಧರಿಸಿದೆ. ಅವಳು ನಿಧಾನವಾಗಿ ಉಸಿರಾಡುತ್ತಿದ್ದ. ಹೊರಗೆ ಜೋರಾಗಿ ಮಳೆ ಬರುತ್ತಿತ್ತು. ನಾನು ಮೌನ ಮುರಿದು ಸಂಗೀತಳಿಗೆ ಸಂತೋಷ ಕೊಡಲು ಪ್ರಾರಂಭಿಸಿದೆ. ಅವಳ ಭುಜದ ಮೇಲೆ ಕೈಗಳನ್ನಿಟ್ಟು ನನ್ನ ಬೆರಳುಗಳಿಂದ ನಿಧಾನವಾಗಿ ಕಚ್ಚುಗುಳಿ ಇಟ್ಟೆ. ಆಗ ಅವಳು ನಾಚಿಕೊಂಡಳು. ಸಂಗೀತ ನಿಧಾನವಾಗಿ, ಮನೋ ದಯವಿಟ್ಟು ಇನ್ನು ನಾನು ನಗಲು ಸಾಧ್ಯವಿಲ್ಲ ಎಂದಳು. ನೀನು ನಕ್ಕರೆ ನಾನು ಏನು ಮಾಡುತ್ತೇನೆ ಎಂದು ಕೇಳಿದೆ. ಅವಳು ನನ್ನ ಕಣ್ಣುಗಳಲ್ಲಿ ನೋಡುತ್ತಾ ನೀನು ಏನು ಮಾಡಲು ಬಯಸುತ್ತೀಯೋ ಅದನ್ನು ಮಾಡುತ್ತೀ ಎಂದಳು. ಇದು ತಪ್ಪು ಅಲ್ಲವೇ ಎಂದು ನಾನು ಕೇಳಿದೆ. ನನಗೆ ಗೊತ್ತಿಲ್ಲ, ಒಂದು ನಿಮಿಷ ತಡಿ, ಇದು ತಪ್ಪಾದರೂ ನನಗೆ ಚಿಂತೆ ಇಲ್ಲ ಎಂದಳು. ಯಾರಾದರೂ ನೋಡುತ್ತಿದ್ದಾರೆ ಎಂದು ಸಂಗೀತ ಕೇಳಿದಳು. ನನ್ನ ಕಣ್ಣುಗಳಲ್ಲಿ ಪ್ರೀತಿಯಿಂದ ನೋಡುತ್ತಾ ನಕ್ಕಳು. ನನ್ನ ಒಳಗಿನ ವಿವೇಚನೆ ಮಾಯವಾಯಿತು. ನನಗೆ ಪಾಪ ಪುಣ್ಯಗಳ ಪರಿವೆಯೇ ಇರಲಿಲ್ಲ. ಸಂಗೀತ ಆ ಕಡೆಗೆ ತಿರುಗಿ ಮಲಗಿದಳು. ಆದ್ದರಿಂದ ನಾನು ನನ್ನ ಭಾವನೆಗಳನ್ನು ತಡೆಯಲು ಸಾಧ್ಯವಾಗಲಿಲ್ಲ. ನಾನು ನನ್ನ ಕೆಲಸವನ್ನು ಪ್ರಾರಂಭಿಸಿದೆ. ಹೊರಗೆ ಜೋರಾಗಿ ಮಳೆ ಬರುತ್ತಿತ್ತು ಮತ್ತು ವಿದ್ಯುತ್ ಕೈ ಕೊಟ್ಟಿತ್ತು. ಸಂಗೀತಲಿಗೆ ಕತ್ತಲೆ ಎಂದರೆ ಭಯ. ಹಾಗಾಗಿ ನಾವಿಬ್ಬರೂ ನಿರಾಶೆಗೊಂಡೆವು. ವಿದ್ಯುತ್ ಬರಬಹುದೇ ಎಂದು ನಾವು ಯೋಚಿಸುತ್ತಿದ್ದೆವು. ಕತ್ತಲೆ ಇದ್ದರೆ ಏನಂತೆ ಬಾ ಎಂದು ನಾನು ಅವಳಿಗೆ ಹಲವು ಬಾರಿ ಹೇಳಿದೆ. ಆದರೆ ಅವಳು ಒಪ್ಪಲಿಲ್ಲ. ವಿದ್ಯುತ್ ಬಂದರೆ ಹಾಳಾಗುತ್ತದೆ, ನಿನಗೆ ಬೇಕಾದರೆ ಇಲ್ಲೇ ಇರು, ಇಲ್ಲದಿದ್ದರೆ ನೀನು ಇನ್ನೊಂದು ಮಲಗುವ ಕೋಣೆಗೆ ಹೋಗಿ ಮಲಗಬಹುದು ಎಂದು ಹೇಳಿದಳು. ನಾನು ಏನು ಮಾಡಲು ಸಾಧ್ಯವಾಗದೆ ಅಲ್ಲೇ ಇದ್ದೆ. ಸ್ವಲ್ಪ ಸಮಯದ ನಂತರ ನನಗೆ ಒಂದು ಯೋಚನೆ ಬಂತು. ಮನೆಯಲ್ಲಿ ಕೆಲಸದವಳು ಇದ್ದಾಳೆ ಎಂದು ನಾನು ಸಂಗೀತಳನ್ನು ಕೇಳಿದೆ. ಅವಳು ಹೌದು, ಕೆಲಸದವಳು ಮತ್ತು ಆಕೆಯ ಗಂಡ ಪಕ್ಕದ ಕೋಣೆಯಲ್ಲಿ ಮಲಗಿದ್ದಾರೆ ಎಂದು ಹೇಳಿದಳು. ಒಂದು ನಿಮಿಷ ತಡಿ ಎಂದು ನಾನು ಯೋಚಿಸಿದೆ. ಮೇಣದ ಬತ್ತಿ ತರಲು ಕೆಲಸದವಳ ಬಳಿ ಹೋಗುವ ಬದಲು ವಿದ್ಯುತ್ ಇಲ್ಲದಿದ್ದರೂ ನಮ್ಮ ಕೆಲಸಕ್ಕೆ ಯಾವುದೇ ಅಡ್ಡಿಯಾಗುವುದಿಲ್ಲ ಎಂದು ನನಗೆ ಅನ್ನಿಸಿತು. ನಾನು ತಕ್ಷಣ ಕೆಲಸದವಳ ಕೋಣೆಗೆ ಹೋದೆ. ನನಗೆ ಸಣ್ಣಗೆ ಧ್ವನಿ ಕೇಳಿಸುತ್ತಿತ್ತು. ನನಗೆ ಅನುಮಾನ ಬಂದು ಕಿಟಕಿಯಿಂದ ನೋಡಿದೆ. ಕೆಲಸದವಳು ಮತ್ತು ಆಕೆಯ ಗಂಡ ಕತ್ತಲೆಯಲ್ಲಿ ಆಟವಾಡುತ್ತಿದ್ದರು. ಸಂಗೀತ ಮೇಣದ ಬತ್ತಿ ಇದ್ದರೆ ಮಾತ್ರ ಒಪ್ಪುತ್ತಾಳೆ ಎಂದು ಹೇಳಿದ್ದಳು. ಆದ್ದರಿಂದ ನಾನು ಬಾಗಿಲು ತಟ್ಟಬೇಕೋ ಬೇಡವೋ ಎಂದು ಗೊಂದಲದಲ್ಲಿದ್ದೆ. ನಾನು ಹೊರಗಿನ ಜೋರಾದ ಮಳೆಯನ್ನು ಆನಂದಿಸುತ್ತಿದ್ದೆ. ಆದರೆ ನನ್ನ ಭಾವನೆಗಳನ್ನು ತಡೆಯಲು ನನಗೆ ಸಾಧ್ಯವಾಗಲಿಲ್ಲ. ಕೆಲಸದವಳ ಬಾಗಿಲು ತಟ್ಟಿದೆ. ಅವರು ತಕ್ಷಣವೇ ಬೇರ್ಪಟ್ಟರು ಮತ್ತು ಬಾಗಿಲು ತೆರೆದರು. ಕೋಣೆಯಲ್ಲಿ ಕತ್ತಲೆ ಇತ್ತು. ಕರೆಂಟ್ ಹೋಗಿ ಬಹಳ ಸಮಯವಾಗಿತ್ತು. ನೀವು ಮೇಣದ ಬತ್ತಿ ಹಚ್ಚಬಹುದೇ ಎಂದು ನಾನು ವಿನಮ್ರವಾಗಿ ಕೇಳಿದೆ. ಸರಿ ಎಂದು ಹೇಳಿ ಮೇಣದ ಬತ್ತಿ ಹಚ್ಚಿದಳು. ನಂತರ ನಿಮಗೆ ಬೇರೆ ಏನಾದರೂ ಬೇಕಾ ಎಂದು ಕೇಳಿದಳು. ಏನು ಬೇಡ, ಹೋಗಿ ಮಲಗಿ, ನಿಮ್ಮ ನಿದ್ದೆಗೆ ಭಂಗ ತಂದೆ, ಅದಕ್ಕಾಗಿ ನನ್ನನ್ನು ಕ್ಷಮಿಸಿ ಎಂದು ಹೇಳಿದೆ. ಏನೂ ಪರವಾಗಿಲ್ಲ ಎಂದು ಹೇಳಿ ಹೊರಟು ಹೋದಳು. ನಾನು ತಕ್ಷಣ ಕೊನೆಗೆ ಹೋಗಿ ಸಂಗೀತ ಈಗ ಸರಿನಾ ಎಂದು ಕೇಳಿದೆ. ಅವಳು ನಕ್ಕಳು ಮತ್ತು ಕೋಪದ ನಟನೆಯೊಂದಿಗೆ ನೀನು ಇಂದು ನನ್ನನ್ನು ಬಿಡುವವನಲ್ಲ ಎಂದು ನನಗೆ ಅನಿಸುತ್ತಿದೆ ಎಂದಳು. ಬಾ ಆ ತಂಪಾದ ಮಳೆಯಲ್ಲಿ ಎಂದು ಹೇಳಿದೆ. ನಾನು ಅವಳನ್ನು ಬಿಡುವುದಿಲ್ಲ ಎಂದು ನಿರ್ಧರಿಸಿಕೊಂಡೆ. ಸಮಯ ವ್ಯರ್ಥ ಮಾಡದೆ ಅವಳನ್ನು ಸಂತೋಷಪಡಿಸುವ ಕೆಲಸವನ್ನು ಪ್ರಾರಂಭಿಸಿದೆ. ನಾವು ಆ ರಾತ್ರಿ ಎಲ್ಲವನ್ನೂ ಮಾಡಿದೆವು. ಪ್ರತಿ ಬಾರಿಯೂ ಅದು ಹೊಸ ಅನುಭವ ನೀಡಿತು. ಈಗಲೂ ನಮಗೆ ಅವಕಾಶ ಸಿಕ್ಕಾಗ ಸಂತೋಷ ಪಡುತ್ತೇವೆ. ಆದರೆ ನಾವಿಬ್ಬರೂ ಈಗ ಮದುವೆಯಾಗಿದ್ದೇವೆ. ಆದರೆ ಅಂದಿನ ಅನುಭವವೇ ಬೇರೆಯಾಗಿತ್ತು. ಕತೆ ಇಲ್ಲಿಗೆ ಮುಗಿಯುತ್ತದೆ. ನಿಮಗೆ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಲು ಮರೆಯಬೇಡಿ. ಇಂತಹ ಇನ್ನಷ್ಟು ಮೋಜಿನ ಕತೆಗಳಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.